ಹಲೋ, ಬ್ಯೂಟಿಫುಲ್ ಆಗಿರುವಂಥ ವಿಸ್ಕೋಸ್ ಸ್ಯಾರಿ ನಂಗೆ ನೋಡ್ಬಿಟ್ಟು ಸಖತ್ ಇಷ್ಟ ಆಗ್ತಾ ಇದೆ.
ಏನು ಸ್ಯಾರಿ ತಂದಿದ್ದೀರಾ? ವಾವ್,
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಎಲಿಗೆಂಟ್ ಆಗಿದೆ.
ಹೌದು,
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸೆರ್ಗ್ ಯಾವ ರೀತಿ ಇದೆ ಅಂತ.
ಸಣ್ಣ ಮ್ಯಾಂಗೋ ಇದೆ,
ಸಣ್ಣ ಮ್ಯಾಂಗೋ ಇದೆಯಲ್ಲ ಆ ರೀತಿ ಇದೆ. ಈ pure K S I C sari ಬರುತ್ತಲ್ಲ ಆ ಥರ ಪ್ಯಾಟರ್ನ್ ಇದು.
ಸಣ್ಣ ಬಾರ್ಡ್ರ್. ಹೌದು, ತುಂಬ ಚೆನ್ನಾಗಿದೆ.
ಹಾಗೆ ಇದೆಲ್ಲ ನಿಮಗೆ ಸ್ಲಿಮ್ ಫಿಟ್ ಕಾಣಿಸ್ತೀರಾ,
ಹೌದು, ಸ್ಯಾರಿ ಮುಟ್ಟಿದ್ರೆ ಹಂಗೆ.
ಬೆಣ್ಣೆ ಬೆಣ್ಣೆ ತರ ಇದೆ. ಹಾಗೆ ಇದೆಲ್ಲ ನಿಮಗೆ ತುಂಬಾ ಸೀತ್ರು ಅಂತ ಏನ್ ಅನ್ಸೋದಿಲ್ಲ ನೋಡಿ.
ಹೌದು, ಕಾನ್ ಓಕೆ, ಕಾಂಟ್ರಾಸ್ಟ್ ಇದೆ ಮ್ಯಾಮ್.
ಆಮೇಲೆ ಆಲ್ ಓವರ್ the sari ಇದೇ ರೀತಿ ಬರುತ್ತೆ. ಸೂಪರ್ ಆಗಿದೆ ನೋಡಿ.
ಹೌದು, ವಾವ್, ಕಾಂಬಿನೇಷನ್ ಬ್ಲ್ಯಾಕ್ ಕೊಟ್ಬಿಟ್ಟಿದ್ದಾರೆ, ಸಖತ್ತಾಗಿದೆ ಇದು.
ನಿಜವಾಗ್ಲೂ ಟ್ರಸ್ಟ್ ಮೀ, ಸೂಪರ್ ಅಂದ್ರೆ ಸೂಪರ್ ಸ್ಯಾರಿಯಲ್ಲಿ ಸೂಪರ್ ಅಂತ ಹೇಳ್ಬೋದು ನೋಡಿ. ಇದು ಈ ರೀತಿ ಬ್ಲೌಸ್ ಬರುತ್ತಾ ನೋಡಿ, ಈ ರೀತಿ ಬ್ಲೌಸ್ ಬರುತ್ತಾ, ಇದಕ್ಕೆ ಈ ರೀತಿ ಸ್ಯಾರಿ ಇದೆ.
ವಾವ್, ಸಖತ್ತಾಗಿದೆ.
ಹೇಳಕ್ಕಾಗಲ್ಲ ಅಷ್ಟು ಚೆನ್ನಾಗಿದೆ.
ಹೌದು ಹೌದೌದು, red.
ಬ್ಲ್ಯಾಕಿಗೆ ತುಂಬಾ ಒಳ್ಳೆ combination red. Red red and black beautiful, ಎರಡೂ ಕೂಡ ಸೂಪರ್ ಕಾಂಬಿನೇಷನ್ ಇದೆ.
ಹ್ಞೂ
So price three thousand six hundred change. ಯಾಕಂದ್ರೆ ಇದು ಕ್ವಾಲಿಟಿ ಬಂದು ಪ್ರೀಮಿಯಂ ಆಗಿರುತ್ತೆ, ವಿಸ್ಕೋಸ್ ಅಲ್ಲಿ ಇರುತ್ತೆ.
ಹೌದು, ವಿಸ್ಕೋಸ್.
ನಾರ್ಮಲ್ ಲೋಕಲ್ ಎಲ್ಲ ಕಳಪೆ ಕ್ವಾಲಿಟಿ ಇದಲ್ಲ. ಸೊ ಹಾಗಾಗಿ ಪ್ರೈಸ್ ಜಾಸ್ತಿ. ಬಟ್ ಆಫರಲ್ಲಿ ನಾವು ಕೊಡ್ತಾರೆ two eight five nine, two thousand eight fifty nine rupees.
Okay
ಸೀರೆ ನೀವು ಹೇಳ್ದಂಗೆ ಕೇಳುತ್ತೆ.
ಓಕೆ
ಸೊ ಇದ್ರಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ ಇದೆ, ತೋರಿಸ್ತಾ ಹೋಗ್ತೀನಿ
ಓಕೆ ಮ್ಯಾಮ್, ಏನು ಮಾಡ್ತಾಯಿದ್ದೀರಾ?
ನೋಡಿ.
ಪ್ಲೀಟ್ಸ್ ಇಟ್ಟು ತೋರಿಸ್ತಾ ಇದ್ದೀರಾ?
ಫ್ಲೀಟ್ಸು ಹೆಂಗ್ ಕೂರುತ್ತೆ ಅಂದ್ರೆ ನೀವು ಹೇಳ್ದಂಗೆ ಕೇಳುತ್ತೆ ನೋಡಿ.
ಹೌದು, ಈ ಸ್ಯಾರಿನ ನಮ್ಮ ಆಂಟಿ ತೊಗೊಂಡಿದ್ದಾರೆ, ಸೇಮ್ ಸ್ಯಾರಿ.
ಎಸ್, ನಮ್ಮ ಮಾತೃಶ್ರೀ ಅವರು ಈ ಸ್ಯಾರಿಯನ್ನ ತಗೊಂಡಿದ್ದಾರೆ.
ಹೌದು ಹೌದು, ಸೇಮ್ ಪರ್ಪಲಲ್ಲಿ.
ಅಪ್ಪಾ ಹೆಂಗ್ ಕೂರ್ತಿದೆ ಸ್ನೇಹ,
ಹೌದೌದು, ಸಖತ್ತಾಗಿದೆ.
ಚೆನ್ನಾಗಿದೆ,
ಹ್ಞೂ,
ಸಖತ್ ಅಂದ್ರೆ ಸಖತ್ತಾಗಿದೆ, ಸೂಪರ್ ಆಗಿದೆ.
ಸೂಪರಾಗಿ ಬಂದಿದೆ,
ಕ್ವಾಲಿಟಿನೂ ಅಷ್ಟೇ premium quality. Pure Mysore crepe ಉಟ್ಟದಾಗ ಹೇಗೆ ಫೀಲ್ ಬರುತ್ತೋ ಆ ಥರ ಫೀಲ್ ಬರುತ್ತೆ.
ಫೀಲ್ ಬರುತ್ತೆ. ಹೌದೌದು
ಟಚ್ ಅಂಡ್ ಫೀಲ್ ಮಾಡಿದ್ರೆ ಗೊತ್ತಾಗತ್ತೆ.
ಹೌದು. ಹ್ಞೂ
ತುಂಬಾ ಚೆನ್ನಾಗಿದೆ ಅಲ್ಲ ಸ್ನೇಹ ಕಲರ್ ಕಾಂಬಿನೇಷನ್ ಮಂಜಮ್ಮ.
ಹೌದು ಮ್ಯಾಮ್.
ಸೊ ಅದರಲ್ಲಿ ನೋಡಿ ಇದಕ್ಕೆ ಯಾವ ಕಲರ್ ಕಾಂಬಿನೇಷನ್ ಬ್ಲೌಸ್ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ.
ಸೂಪರ್ ಆಗಿದೆ ಮೇಡಮ್.
ಆಲ್ ಓವರ್ the ಸ್ಯಾರಿ ಇದೇ ರೀತಿ ಬರುತ್ತೆ. ಈಚ್ ಅಂಡ್ ಎವ್ರಿ ಸ್ಯಾರಿ ನಾವು ಚೆಕ್ ಮಾಡಿನೇ ಕಳ್ಸೋದು, ಹಾಗೆ ಯಾವುದನ್ನು ಕೂಡ ಕಳ್ಸೋದಿಲ್ಲ. ಸೊ ನೋಡಿ
ಪಿಂಕ್ ಕೊಟ್ಟಿದ್ದಾರೆ, ವಾವ್,
ಹ್ಞೂ, ಪಿಂಕ್
ಪಿಂಕ್.
ತುಂಬ ಚೆನ್ನಾಗಿದೆ,
ಚೆನ್ನಾಗಿದೆ. ಸೇಮ್ ಆಂಟಿ ಇದೇ ವೇರ್ ಮಾಡಿರೋದು.
ಹೌದು, ನಮ್ಮಮ್ಮ ಇದೇ ವೇರ್ ಮಾಡಿದ್ದಾರೆ. ನನ್ನ ಬ್ಲಾಗಲ್ಲಿ ಇದೆ ನೋಡಿ
ತುಂಬ ಚೆನ್ನಾಗಿ
ವಾವ್, ಇದು ವೈನ್ ಸಖತ್ತಾಗಿದೆ.
ವೈನ್.
ಬ್ಲ್ಯಾಕ್ ಆಗಿದೆ.
ಇದು ಕಾಂಬಿನೇಷನ್ ಯೆಲ್ಲೋ ಬ್ಲೌಸ್.
ಎಲ್ಲೋ ವೈನ್ಗೆ ಯೆಲ್ಲೋ.
ಸೊ ಇದಕ್ಕೆ
ವಾವ್
ಯೆಲ್ಲೋ ಕಲರ್,
ವಾವ್, ಯೆಲ್ಲೋಗೆ ಕಾಂಬಿನೇಷನ್ ಚೆನ್ನಾಗಿದೆ.
ಯೆಲ್ಲೋಗೆ ಪರ್ಪಲ್,
ಹ್ಞೂ, ವಾವ್, ನಮ್ಮ ಫೇವ್ರೇಟ್, ನಮ್ಮ ಫೇವ್ರೇಟ್
ಬ್ಲ್ಯಾಕ್, ಅದಕ್ಕೆ ಯೆಲ್ಲೋ ಕಾಂಬಿನೇಷನ್ ಮಸ್ತಾಗಿದೆ, ಸೂಪರ್ ಆಗಿದೆ ಕಾಂಬಿನೇಷನ್ ನೋಡಿ ಸ್ನೇಹ.
ಯೆಲ್ಲೋ. ವಾವ್, ನಾನೇ ತಗೊಬಿಡ್ಲ ಅನಿಸ್ತೈತೆ.
ಬೇಡ ಸುಮ್ಮನೆ, ಎಷ್ಟು ತಗೋತೀರಾ?
ಬೈತಾರ ಆಮೇಲೆ ಎಲ್ಲರೂ ನಿಮ್ಮ ಮನೇಲಿ.
ಹೌದೌದು. ವಾವ್, ಇದು ಯಾವ ಕಲರ್ ಮ್ಯಾಮ್ ಇದು?
ಇದು ಲೈಲ್ಯಾಕ್, ಲೈಲ್ಯಾಕ್ ಕಲರ್ ಅಂತ ಹೇಳ್ತೀವಿ.
ಸಿಮ್ ಲೈಲಕಾ? ಓಕೆ. ಲೈಲಾಕ್.
ತುಂಬಾ ಚೆನ್ನಾಗಿದೆ,
ಹ್ಞೂ, ಕಾಂಟ್ರಾಸ್ಟ್ ಇದಕ್ಕೆ ಬ್ಲೌಸು ಪಿಂಕ್.
ತುಂಬಾ ಚೆನ್ನಾಗಿದೆ ನೋಡಿ. ಬ್ಲೌಸ್ ಬಂದು ಈ ತರ ಬರುತ್ತೆ.
ಹ್ಞೂ,
ಕಾಂಟ್ರಾಸ್ಟ್ ಚೆನ್ನಾಗಿದೆ.
ವಾವ್, ಇದು ಆನಿಯನ್ ಸ್ಕಿನ್ ಇದು.
ಇದು ನೋಡಿ ಆನಿಯನ್ ಪಿಂಕ್, ಅದಕ್ಕೆ ಬ್ಲೌಸ್ ನೋಡಿ ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ ಬ್ಲೌಸ್, ಸಿಕ್ಕಾಪಟ್ಟೆ ರಿಚ್
ಹಾಂ ಹೌದು, ಪಿಂಕ್. ವಾವ್, ಬ್ರೊಕೇಡಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಬನಾರಸ್ ಬೋರ್ಡ್,
ಹೌದು.
ಆಗಿ ಕೊಟ್ಟಿದ್ದಾರೆ.
ಬನಾರಸ್ ಪ್ರಿಂಟ್.
ಹಾಂ ಮ್ಯಾಮ್.
ಇಲ್ಲಿ ಎರಡು ಪಿಂಕ್ ಇದೆ.
ಹೌದು, ಇದು ಲೈಟ್,
ಇದು
ಇದು ರೈಟ್, ಅದು ಲೆಫ್ಟ್ ಅಂತ.
ಪಿಂಕ್, ಬಾಯಿ ಬಣ್ಣದ ಪಿಂಕ್ ಆಯ್ತಾ.
ಓಕೆ
ಇದು ಬಂದು ರಾಣಿ ಪಿಂಕ್, ಗಾಜರಿ ಪಿಂಕ್ ತರ ಬರುತ್ತೆ.
ಓಕೆ, ಮಾರ್ಕ್ ಮಾಡಿ ಕಳಿಸ್ಬೇಕು.
ತುಂಬಾ ಚೆನ್ನಾಗಿದೆ ಆಯ್ತಾ. ಸೊ ಇದಕ್ಕೆ ಬ್ಲೌಸ್ ಬಂದು ಬ್ಲ್ಯಾಕ್ ಕೊಟ್ಟಿದ್ದಾರೆ
ವಾವ್,
ಮೇಡಮ್, ಇವಾಗ
ಆಯ್ತಾ.
ಇದಕ್ಕೆ
ರೈಟ್ ಲೆಫ್ಟ್ ಅಂತ ಇಟ್ಕೋಬೇಕು ಇದಕ್ಕೆ ಹೆಸರುಗಳು.
<laughs> ಹಾಂ ಕರೆಕ್ಟ್.
ಅವ್ರಿಗೆ ಉಲ್ಟಾ ಕಾಣುತ್ತಲ್ಲ, ಅರ್ಥ ಆಯ್ತಾ ಮಂಜಮ್ಮ? ಇದು ಬನಾರಸ್ ಬ್ಲೌಸ್ ಅಂತ ಕೇಳಿ, ಬನಾರಸ್ ಬ್ರೊಕೇಟ್ ಬ್ಲೌಸ್ ಅಂತ ಅವಾಗ ಗೊತ್ತಾಗತ್ತೆ.
ಹಾಂ, ಹೌದು.
ಇದಕ್ಕೆ ಮಾಮೂಲಿ purple.
ಸೊ ಇದಕ್ಕೆ Normal brocade blouse
ಹ್ಞೂ.
Wow,
ಆಯ್ತಾ. So price two thousand eight hundred and fifty nine rupees free shipping ಅನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಬಂದು ನಾನು ಮೊದಲೇ ಹೇಳ್ತಾ ಇದ್ದೀನಿ, ಪ್ರೀಮಿಯಂ ಕ್ವಾಲಿಟಿದು.
viscose.
ಮೂರು ಸಾವಿರ ಚಿಲ್ಲರೆ ಇತ್ತು ಪ್ರೈಸ್ ಇದು ಆಯ್ತಾ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you ma'am.